ಇವತ್ತು ಕುಕ್ಕೆ ಬಳ್ಳಿ ಇಲ್ಲ ಬುಟ್ಟಿ ಬಳ್ಳಿ ಇಲ್ಲ ಜಂಗಮ ಬಳ್ಳಿ ಯಾವ ಹೆಸರಲ್ಲಾದರೂ ಕರಿಬೋದು. ಆ ಬಳ್ಳಿನ ತೋರಿಸ್ತೀನಿ ನೋಡಿ. ಇದೇ ಆ ಬಳ್ಳಿ ಕಾಣಿಸ್ತಾ ಇದೆಯಲ್ಲ, ಈ ಹೂವು ನೋಡಿ. ನನಗಂತೂ ಈ ಹೂವು ತುಂಬ ಅಟ್ರಾಕ್ಷನ್ ಅನ್ನಿಸ್ತು. ನೋಡ್ರಿ ಅದು ಹೇಗಿದೆ ಅಂತ. ಮೇಲ್ಗಡೆ ಒಂಥರ, ಆಮೇಲೆ ಈ ಹೂವು ಹಿಂದೆಗಡೆ. ನನಗಂತೂ ಇದಂತ ತುಂಬ ಇಷ್ಟ ಆಯಿತು ನನಗೆ ಈ ಹೂವು. ಅದು ಯಾವ ಥರ ಅಟ್ರ್ಯಾಕ್ಟ್ ಮಾಡ್ತಾಯಿದೆ ಅಂತ. ಆಮೇಲೆ ಇದು ಬಳ್ಳಿ ಬಳ್ಳಿ ಎಲ್ಲ ಹಣ್ಣು ಬಿಡುತ್ತೆ ಇದು. ಆ ಕಾಯಿನೂ ತೋರಿಸ್ತೀನಿ ನೋಡಿ. ಇದು ಇದ್ರ ಬಗ್ಗೆ ತಿಳ್ಕೊಂಡ್ಮೇಲೆ, ಅಂದರೆ ಫಸ್ಟ್ ಕಾಣಿಸ್ತಿತ್ತೇನೋ ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ಗೊತ್ತಾದ ಮೇಲಂತೂ ಈಗ ನೋಡ್ರಿ ಎಲ್ಲ ಕಡೆ ಅದೇ ಕಾಣಿಸ್ತಾ ಇದೆ. ಅಂದರೆ ಗಮನ ಇಲ್ಲ ನಮಗೆ ಅಷ್ಟೇ, ಆದರೂ ಇದೊಂದು ಗಿಡ ಈ ಥರ ಇದೆ ಅಂತೇಳಿ. ನೋಡ್ರಿ ಇಲ್ಲೂ ಇದೆ. ಆಮೇಲೆ ಇಷ್ಟೇ ಇಲ್ಲ, ಅಲ್ಲೊಂದು ಬಳ್ಳಿ. ನಿಮಗೆ ಹಣ್ಣು ಇಲ್ಲ ಕಾಯಿ ಯಾವ್ದು ತೋರಿಸ್ತೀನಿ ನೋಡ್ರಿ. ಹಣ್ಣು ಯಾವುದು ಇಲ್ಲ ಅನಿಸುತ್ತೆ ಈ ಟೈಮಲ್ಲಿ, ಹಣ್ಣು ಆಗುತ್ತೋ ಹೆಂಗೋ. ಕಾಯಿ ನೋಡ್ರಿ. ಕಿತ್ಕೊಳ್ಳೋಣ, ಅದು ಹೋಗುತ್ತೆ. ಕಿತ್ಕೊಳ್ಳೋಕ್ಕೆ ಬರ್ತಾ ಇಲ್ಲ, ಅಷ್ಟೊಂದು ಐತೆ ಗಟ್ಟಿ. ಹಾಂ ನೋಡ್ರಿ, ಇದರಲ್ಲಿ ಯಾವುದು ಪ್ಯಾಷನ್ ಫ್ರೂಟ್ ಥರ ಇರುತ್ತೆ ಬೀಜ, ನೋಡಬೇಕು. ಆದರೆ ಇದು ಇನ್ನೂ ಹಣ್ಣಾಗಿಲ್ಲ, ಹಾಗಾಗಿ ಬೀಜಗಳಿದ್ದಾವೆ. ಹಣ್ಣಾಗಿದ್ದರೆ ಈ ಸಬ್ಜಿ ಯಾವುದಾದ್ರೂ ನೆನೆಹಾಕಿ ಮಾಡಿದ್ಮೇಲೆ ಇರುತ್ತಲ್ಲ, ಆ ಥರ ಇರ್ತಿತ್ತು. ಆ ಥರ ತೋರ್ಸೋಕ್ಕೆ ಯಾವುದೂ ಹಣ್ಣಾಗಿಲ್ಲ. ಇದನ್ನು ಕುಕ್ಕೆ ಗಿಡ, ಕುಕ್ಕೆ ಬಳ್ಳಿ ಇಲ್ಲ ಜಂಗಮ ಬಳ್ಳಿ ಇಲ್ಲ ಬುಟ್ಟಿ ಬಳ್ಳಿ ಅಂತ ಮೂರು ಹೆಸರಲ್ಲಿ ಕರೀತಾರೆ. ಆದರೆ ನನಗೆ ಅರ್ಥ ಆಗಿದ್ದು ಬುಟ್ಟಿ ಅಂತ ಕರೀತಾರೋ ಗೊತ್ತಿಲ್ಲ. ಈ ಬಳ್ಳಿಯಿಂದ ಏನಾದರೂ ಬುಟ್ಟಿ ಎಣಿತಿದ್ರಾ ಅವಾಗ ಅಂತ, ಇಲ್ಲ ಕುಕ್ಕೆ ಏನಾದರೂ ಅಣಿತಿದ್ರಾ, ಅದಕ್ಕೇನಾದರೂ ಇದನ್ನು ಕರೀತಿದ್ರಾ ಆ ಥರ ಅಂತ ನನಗೆ ಒಂದು ಸಂಶಯ. ಆದರೆ ಕುಕ್ಕೆ ಅಂದರೆ ಏನಂತ ಹೇಳ್ತೀನಿ ನೋಡಿ. ಆಮೇಲೆ ಕುಕ್ಕೆ ಅಂದರೆ ಏನಂತ ಅನ್ಕೋಬೇಡಿ. ಕುಕ್ಕೆ ಈ ಹಸುಗಳಿಗೆ ಇದು ಹೊಲ ಉಳುಮೆ ಮಾಡುವಾಗ, ಅಂದರೆ ಕುಂಟೆ ಹೊಡೆಯೋ ಟೈಮಲ್ಲಿ, ಈಗ ಒಂದು ಗಿಡ ಇದು ಕಡಲೆ ಗಿಡ ಇರುತ್ತಲ್ವಾ, ಕಡಲೆ ಗಿಡ ಹಾಕ್ಬಿಟ್ಟು ಅದಾದಮೇಲೆ ಆ ಕಳೆ ಹೋಗೋದಕ್ಕೆ ಕುಂಟೆ ಹೊಡಿತಾರೆ. ಆ ಕುಂಟೆ ಹೊಡೆಯೋ ಟೈಮಲ್ಲಿ ಹಸುಗಳು ಇರುತ್ತಲ್ಲ, ಆ ಹಸುಗಳು ಕಡಲೆ ಗಿಡ ಏನು ತಿನ್ನಬಾರ್ದು, ಅದ್ರಲ್ಲಿ ಹಾಕಿರೋ ಬೆಳೆನ ಏನು ತಿನ್ನಬಾರ್ದು ಅನ್ನೋದಕ್ಕೆ ಮೂತಿಗೆ ಹಾಕ್ತಾರೆ. ಆ ಮೂತಿಗೆ ಹಾಕೋದನ್ನೇ ಕುಕ್ಕೆ ಅಂತಾರೆ. ಆ ಕುಕ್ಕೆನೇನಾದರೂ ಈ ಬಳ್ಳಿಯಿಂದ ಅಣಿತಿದ್ರೆ ಅದಕ್ಕೇನಾದರೂ ಈ ಹೆಸರು ಬಂತ ಇದಕ್ಕೆ ಅಂತ ನನಗೆ ಡೌಟು.
ಅದು ಗೊತ್ತಿಲ್ಲ. ಅದೇನೇ ಇರಲಿ, ಈ ಬಳ್ಳಿ ನೋಡಿ, ಇದನ್ನು ಕುಕ್ಕೆ ಬಳ್ಳಿ ಅಂತಾರೆ, ಇಲ್ಲಾಂದರೆ ಬುಟ್ಟಿ ಬಳ್ಳಿ ಅಂತ ಅಂತಾರೆ, ಇಲ್ಲಾಂದರೆ ಜಂಗಮ ಬಳ್ಳಿ ಅಂದರು ಅಂತಾರೆ. ನಿಮ್ಮೂರಲ್ಲಿ ಈ ಬಳ್ಳಿನ ಏನಂತ ಕರೀತಾರೆ ಅಂತ ನೋಡಿ, ಒಂದು ಕಮೆಂಟ್ ಹಾಕಿ ಹೇಳಿ. <laughs> ನಮ್ಮೂರಲ್ಲಿ ಈ ಥರ ಅಂತಾರೆ ನೋಡ್ರಿ. ಇಲ್ಲೂ ಇದೆ. ಇದೆಲ್ಲ ಆಲ್ಮೋಸ್ಟ್ ಈ ಕಡೆ ಎಷ್ಟೊಂದಿದೆ ಗೊತ್ತಾ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ಯಾವುದಾದ್ರೂ ಹಣ್ಣು ಸಿಕ್ಕಿದ್ರೆ ಅದನ್ನು ತೋರಿಸ್ತೀನಿ. ಸ್ವೀಟ್ ಇರುತ್ತಂತ ಹಣ್ಣು ತಿನ್ಬೋದು, ಆದರೆ ನಾನು ಎಂದೂ ತಿಂದಿಲ್ಲ, ನನಗೂ ಇತ್ತೀಚೆಗೆ ಗೊತ್ತಾಗಿದ್ದದು. ಅಂದ್ರಲ್ಲೂ ಇಷ್ಟೊಂದು ಬಳ್ಳಿ ಬಿಟ್ಟಿದೆ, ಇಷ್ಟೊಂದು ಗಿಡ ಇದ್ದಾವೆ ಅಂತ ಅದು ಈಗಲೇ ಗೊತ್ತಾಗಿದ್ದು. ನೋಡ್ರಿ ಕಾಯಿ ನೋಡ್ರಿ, ಕಾಯಿ ತುಂಬ ಅದಕ್ಕೆಲ್ಲ ಅಟ್ರಾಕ್ಟಿವ್ ಆಗೇನೆ ಮೇಲ್ಗಡೆ ಎಲ್ಲ ಇದು ಇಟ್ಕೊಂಡಿದೆ. ಏನದು, ಏನಂತಾರೆ ಇದು, ನಿನ್ನ ಏನಂತಾರೆ ಜ್ಞಾಪನ ಬರ್ತಾ ಇಲ್ಲ. ಕವಚ, ಹಾಂ ಕವಚ ಥರ ಮಾಡ್ಕೊಂಡ್ಬಿಟ್ಟಿದೆ. ಅಷ್ಟೇ ಅಲ್ಲ, ಈ ಕಡೆನೂ ಇದೆ. ಆಮೇಲೆ ಇದು ಆಯುರ್ವೇದದಲ್ಲಿ ಬಳಸ್ತಾರೆ. ಇದು ಕೆಮ್ಮು ಅಂದರೆ ಕ್ಷಯರೋಗ ಅದಕ್ಕೆಲ್ಲ ಯೂಸ್ ಮಾಡ್ತಾರಂತೆ. ಆಮೇಲೆ ಇನ್ನು ನರದೌರ್ಬಲ್ಯ ಅದಕ್ಕೂ ಈ ಎಲೆನ ಬಳಸಿ ಯೂಸ್ ಮಾಡ್ತಾರಂತೆ. ಅದೇನೋ ಗೊತ್ತಿಲ್ಲ ನನಗೆ, ಆದರೆ ಬಳಸ್ತಾರೆ ಅನ್ನೋದು ಗೊತ್ತಷ್ಟೆ. ನಾನು ಎಂದು ಈ ಹಣ್ಣನ್ನು ತಿಂದೂ ಇಲ್ಲ. ಆಮೇಲೆ ಇದನ್ನು ಈ ಎಲೆನ ಈ ಸೊಪ್ಪಿನ ಸಾರಿಗೆ ಅಂದರೆ ಅಡುಗೆ ಮಾಡೋದಕ್ಕೂ ಬಳಸ್ತಾರಂತೆ. ಆದರೆ ಇದೆಲ್ಲ ಹೇಳ್ತಾ ಇದ್ದೀನಲ್ಲ, ಅದನ್ನು ಒಂದು ಸಾರಿ ನಿಮ್ಮ ಮನೆಯಲ್ಲಿರೋ ದೊಡ್ಡವ್ರನ್ನ ಕೇಳಿ ಇದನ್ನು ಯೂಸ್ ಮಾಡಿದ್ರಾ ಇಲ್ವಾ ಅಂತ ಕೇಳಿ, ನಿಮ್ಗೇನಾದರೂ ಬೇಕಂತ ಅನ್ಸಿದ್ರೆ ಯೂಸ್ ಮಾಡಿರಿ. ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ಯಾವುದು ಯೂಸ್ ಮಾಡೋಕ್ಕೆ ಹೋಗ್ಬಿಡ್ರಿ ಅಷ್ಟೆ. ಆಮೇಲೆ ಯೂಸ್ ಮಾಡಿಬಿಟ್ಟು ಹಾಗಾಯಿತು ಹೀಗಾಯಿತು ಅಂತ ಹೇಳಕ್ಕೆ ಹೋಗ್ಬೇಡಿ. ಒಟ್ಟಿನಲ್ಲಿ ಇದು ಆಯುರ್ವೇದಕ್ಕಲ್ಲಿ ತುಂಬ ಯೂಸ್ ಆಗುತ್ತೆ. ಅಂದರೆ ಕೆಮ್ಮು, ಅದೇ ಕ್ಷಯ ರೋಗ ಆ ಥರ ಏನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ. ಹಣ್ಣನ್ನು ತಿನ್ಬೋದು, ಆದರೆ ಹಣ್ಣು ಆ ಥರ ಯಾವುದೂ ಸಿಗ್ತಾ ಇಲ್ಲ ನನಗೆ ತೋರ್ಸೋಣ ಅಂತಂದರೆ. ಇನ್ನೊಂದು ಸಾರಿ ಯಾವಾಗಾದರೂ ವೀಡಿಯೋ ಮಾಡಿದ್ರೆ ಅವಾಗ ಹಣ್ಣಿದ್ದಾಗ ಅದು ಮಾಡಿ ತೋರಿಸ್ತೀನಿ. ಆಮೇಲೆ ಇದು ಇನ್ನೇನಿದು, ಚಿಕ್ಕ ಮಕ್ಕಳಿಗೆ ಜಂತುಹುಳು ಆ ಥರ ಏನಾದರೂ ಇದ್ದರೆ ಅದನ್ನು ವಾಸಿ ಮಾಡುತ್ತಂತೆ.
ಇನ್ನು ಅದು ಬಿಟ್ಟರೆ ಕುಕ್ಕೆ ಬಳ್ಳಿ ಅಂತಾರೆ, ಬುಟ್ಟಿ ಬಳ್ಳಿ ಅಂತಾರೆ, ಬುಟ್ಟಿ ಎಣಿಬೋದೇನೋ ಗೊತ್ತಿಲ್ಲ ಇದರಲ್ಲಿ. ಇತ್ತೀಚೆಗೆ ಯಾರು ಇದನ್ನು ಯೂಸ್ ಮಾಡಿರೋದೇ ನೋಡಿಲ್ಲ, ಇದನ್ನು ಎಂತಕ್ಕೆ ಯೂಸ್ ಮಾಡ್ತಾರೆ ಅಂತೇಳಿ. ಜಂಗಮ ಬಳ್ಳಿ ಅಂತಾರೆ, ಅದು ಅದೇನಕ್ಕಂತಾರ ಗೊತ್ತಿಲ್ಲ. ಅದೇನೇ ಇರಲಿ, ಈ ಬಳ್ಳಿ ನೋಡಿ, ಇದು ಅದೇ ಬಳ್ಳಿ. ಇನ್ನು ಈ ಕಡೆ ಮಸ್ತಾಗಿದೆ, ತೋರಿಸ್ತೀನಿ ನೋಡಿ. ಹಾಂ, ಇದೆಲ್ಲ ಕಾಯಿ ಬಿಟ್ಟಿದೆ, ಹೂವನ್ನು ಬಿಟ್ಟಿದೆ. ಒಟ್ಟಿನಲ್ಲಿ ಇದು ಅಂತಂದರೆ ನಮ್ಮ ಸುತ್ತಲೂ ಮುತ್ತಲೇ ಆಯುರ್ವೇದಿಕ್ಕಾಗಿ ಯೂಸ್ ಆಗುವಂಥ ಔಷಧಿ ಗುಣಗಳಿರುವಂಥ ಗಿಡಗಳು ತುಂಬ ಸಿಗ್ತವೆ. ಆದರೆ ನಮಗೆ ಗೊತ್ತಿಲ್ಲ ಅದೇಂತಕ್ಕೆ ಯೂಸ್ ಆಗುತ್ತೆ, ಇದೇನು ಗಿಡ ಅದೇನು ಗಿಡ ಅಂತೇಳಿ. ಏನೋ ಬೆಳ್ಕೊಂಡಿದೆ ಅಂತ ಸುಮ್ಮನಾಗ್ಬಿಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಹೇಳ್ಬೋದು ಈ ಬುಟ್ಟಿ ಬಳ್ಳಿ ಗಿಡದ ಬಗ್ಗೆ, ಅಷ್ಟೇ. ನೋಡಿ, ಇದನ್ನು ನಿಮ್ಮ ಮನೆಯವರಲ್ಲಿ, ಮನೆ ದೊಡ್ಡವ್ರ ಹತ್ರ ಯಾರಾದರೂ ಕೇಳಿ, ಆಮೇಲೆ ಯೂಸ್ ಮಾಡಿ, ತಿಳ್ಕೊಂಡಿರೋರ ಹತ್ರ ಕೇಳಿ. ನಾನು ಹೇಳಿದೆ ಅಂತ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಅದೊಂದು. ಅದಾದಮೇಲೆ ಈ ಗಿಡ ಅಂದರೆ ನಿಮಗೆ ಏನಂತಂದರೆ ಈ ಗಿಡದ ಹೆಸರು, ಈ ಗಿಡ ತೋರಿಸೋದು ಅಷ್ಟೇ ಈ ವಿಡಿಯೋ. ಆಮೇಲೆ ನಿಮ್ಮ ಮನೆಯವ್ರ ಹತ್ರ ಕೇಳಿ, ಈ ಥರ ಏನಾದರೂ ಇದ್ದರೆ ಯೂಸ್ ಮಾಡಿ. ನಾನು ಹೇಳಿದೆ ಅಂತ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಅಷ್ಟು ಹೇಳ್ತೀನಿ. ಸೊ ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.